ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಬ್ರಹ್ಮಸಭಾ ವರ್ಣನವು ಎಂಬ 11ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ರಾಜೇಂದ್ರ, ಇನ್ನು ಬ್ರಹ್ಮಸಭೆಯ ವಿಷಯವನ್ನು ತಿಳಿಸುವೆನು ಕೇಳು. ಆ ಸಭೆಯ ಸ್ವರೂಪವನ್ನು ಇಂಥದೆಂದು ಹೇಳುವುದಕ್ಕೇ ಸಾಧ್ಯವಿಲ್ಲ. ಹಿಂದೆ ಕೃತಯುಗದಲ್ಲಿ ಭಗವಂತನಾದ ಸೂರ್ಯನು ಮನುಷ್ಯ ಲೋಕವನ್ನು ನೋಡುವುದಕ್ಕಾಗಿ ಕೇವಲ ಲೀಲಾ ಮಾತ್ರದಿಂದ ಮನುಷ್ಯ ರೂಪದಿಂದಲೇ ಬರುತ್ತಿದ್ದನು. ಹೀಗೆ ಬರುತ್ತಿರುವಾಗ ಮಾರ್ಗವಶದಿಂದ ಬ್ರಹ್ಮಸಭೆಯನ್ನು ನೋಡಿದನು. ಹೀಗೆಂದು ಊಹಿಸುವುದಕ್ಕೂ ಅಸಾಧ್ಯವಾಗಿ ಮನೋನಿರ್ಮಿತವಾಗಿ ಅಪ್ರಮೇಯ ಪ್ರಭಾವವುಳ್ಳದ್ದಾಗಿ ಸಮಸ್ತ ಭೂತಗಳ ಮನಸ್ಸನ್ನು ಮರಳುಗೊಳಿಸತಕ್ಕುದಾಗಿಯೂ ಇರುವ ಆ ಬ್ರಹ್ಮಸಭೆಯನ್ನು ನೋಡಿ ಅಲ್ಲಿಂದ ಹಿಂತಿರುಗಿ ಬರುತ್ತಿರುವಾಗ ನಾನು ಅವನನ್ನು ಸಂಧಿಸಿದೆನು. ಆಗ ಅವನು ಆ ಸಭೆಯ ಸ್ವರೂಪವನ್ನು ನನಗೆ ಯಥಾವತ್ತಾಗಿ ಹೇಳಿದನು. ಆ ಸಭೆಯ ಅತಿಶಯಗಳನ್ನೆಲ್ಲ ಕೇಳಿ ನಾನು ಅದನ್ನು ಪ್ರತ್ಯಕ್ಷವಾಗಿ ನೋಡಿ ಬರಬೇಕೆಂಬ ಕುತೂಹಲದಿಂದ ಸೂರ್ಯನನ್ನು ಕುರಿತು, ಓ ಮಹಾತ್ಮ, ಅಂತಹ ರಮ್ಯವಾದ ಬ್ರಹ್ಮಸಭೆಯನ್ನು ನೋಡಬೇಕೆಂದು ನನಗೆ ಬಹಳ ಕುತೂಹಲವಿರುವುದು. ಯಾವ ತಪಸ್ಸಿನಿಂದ, ಯಾವ ಕರ್ಮಗಳಿಂದ ಅಥವಾ ಯಾವ ಔಷಧ ಪ್ರಯೋಗಗಳಿಂದ ಆ ಸಭೆಯನ್ನು ನಾನು ನೋಡಿ ಬರಬಹುದೋ ಅದನ್ನು ನನಗೆ, ಆ ಮಾರ್ಗವನ್ನು ನನಗೆ ತಿಳಿಸಬೇಕು ಎಂದೆನು. ಅದಕ್ಕೆ ಸೂರ್ಯನು ನನ್ನನ್ನು ನೋಡಿ, 1000 ವರ್ಷಗಳವರೆಗೆ ದೃಢ ಮನಸ್ಸಿನಿಂದ ಬ್ರಹ್ಮವ್ರತವೆಂಬ ತಪಸ್ಸನ್ನು ಸಾಧಿಸಿದವರೇ ಆ ಸಭೆಯನ್ನು ಪ್ರತ್ಯಕ್ಷವಾಗಿ ನೋಡಬಹುದು ಎಂದನು. ಒಡನೆಯೇ ನಾನು ಹಿಮವತ್ ಪರ್ವತಕ್ಕೆ ಹೋಗಿ ಅಲ್ಲಿ ದೃಢ ತಪಸ್ಸನ್ನು ನಡೆಸಿದನು. ಆ ತಪಸ್ಸಿನ ಕಾಲಾವಧಿಯು ಮುಗಿದೊಡನೆ ಸೂರ್ಯನು ತಾನೇ ಬಂದು ನನ್ನನ್ನು ಕರೆದುಕೊಂಡು ಹೋಗಿ ಆ ಬ್ರಹ್ಮಸಭೆಯಲ್ಲಿ ಸೇರಿಸಿದನು. ರಾಜೇಂದ್ರ, ಆ ಸಭೆಯ ಸ್ವರೂಪವನ್ನು ಇಂಥದೆಂದು ನಾನು ನಿರ್ಣಯಿಸಿ ಹೇಳಲಾರೆನು. ಅದು ಕಣ್ಣಿಂದ ನೋಡುತ್ತಿರುವಾಗಲೇ ಕ್ಷಣ ಕ್ಷಣಕ್ಕೆ ಬೇರೆ ಬೇರೆ ರೂಪಾಂತರಗಳನ್ನು ತಾಳುವುದು. ಅದರ ಅಳತೆಯನ್ನಾಗಲಿ ಅದರ ಆಕೃತಿಯನ್ನಾಗಲಿ ಹೀಗೆಂದು ನಿರ್ಧರಿಸುವುದೇ ಯಾರಿಗೂ ಸಾಧ್ಯವಲ್ಲ. ಅಂತಹ ರೂಪ ವಿಶೇಷಗಳನ್ನು ಹಿಂದೆ ಯಾವಾಗಲೂ ನಾನು ನೋಡಿದುದಿಲ್ಲ. ಶೀತೋಷ್ಣಗಳೆರಡೂ ಇಲ್ಲದೆ ಅದು ಯಾವಾಗಲೂ ಅತ್ಯಾನಂದಕರವಾಗಿರುವುದು. ಆ ಸಭೆಯಲ್ಲಿ ಇರುವವರಿಗೆ ಹಸಿವು, ಬಾಯಾರಿಕೆ, ಬಳಲಿಕೆಗಳೊಂದೂ ಇರುವುದಿಲ್ಲ. ಅದು ನಾನಾ ವರ್ಣವುಳ್ಳ ಅನೇಕ ರತ್ನಗಳಿಂದ ಕೂಡಿ ಎಣೆಯಿಲ್ಲದ ಕಾಂತಿಯಿಂದ ಜ್ವಲಿಸುತ್ತಿರುವುದು. ಆಧಾರ ಸ್ತಂಭಗಳೇ ಇಲ್ಲದೆ ಅದು ಸ್ಥಿರವಾಗಿ ನಿಂತಿರುವುದು. ಅದಕ್ಕೆ ಎಂದಿಗೂ ಚ್ಯುತಿಯಿಲ್ಲ.
ಅದರಲ್ಲಿ ಎಣೆಯಿಲ್ಲದ ಕಾಂತಿಯುಳ್ಳ ನಾನಾ ಬಗೆಯ ದಿವ್ಯ ವಸ್ತುಗಳು ತುಂಬಿರುವವು. ಅದರ ಕಾಂತಿಯು ಚಂದ್ರನನ್ನು, ಸೂರ್ಯನನ್ನು, ಅಗ್ನಿಯನ್ನು ಮೀರಿರುವುದು. ಅದು ಸ್ವರ್ಗಕ್ಕೂ ಮೇಲಿದ್ದು ಸೂರ್ಯನನ್ನೇ ಹೆದರಿಸುವಂತೆ ಕಾಣುತ್ತಿರುವುದು. ತನ್ನ ದಿವ್ಯ ಮಾಯೆಯಿಂದ ಅಂದರೆ ಶಕ್ತಿಯಿಂದ ತ್ರಿಲೋಕ್ಯವನ್ನು ಸೃಷ್ಟಿಸುವ ಲೋಕಪಿತಾಮಹನಾದ ಬ್ರಹ್ಮನು ಆ ಸಭಾಮಧ್ಯದಲ್ಲಿ ದಿವ್ಯಾಸನದ ಮೇಲೆ ತನಗೆ ಸಮಾನರಿಲ್ಲದೆ ಕುಳಿತಿರುವನು. ದಕ್ಷ, ಪ್ರಚೇತಸ್ಸು, ಪುಲಹ, ಮರೀಚಿ, ಕಶ್ಯಪರು, ಭೃಗು, ಅತ್ರಿ, ವಸಿಷ್ಠ, ಗೌತಮ, ಅಂಗೀರಸ್ಸು, ಪುಲಸ್ತ್ಯ, ಕ್ರತು, ಪ್ರಹ್ಲಾದ, ಕರ್ದಮರೆಂಬ 14 ಮಂದಿ ಪ್ರಜಾಪತಿಗಳು, ಅಥರ್ವಾಂಗೀರಸರು, ವಾಲಖಿಲ್ಯರು, ಮರೀಚಿಪರು ಮುಂತಾದ ಮಹರ್ಷಿಗಳೆಲ್ಲರೂ ಆ ಬ್ರಹ್ಮದೇವರನ್ನು ಸೇವಿಸುತ್ತಿರುವರು. ಮತ್ತು ಮನಸ್ಸು, ಅಂತರಿಕ್ಷ, ವಿದ್ಯೆಗಳು, ವಾಯು, ತೇಜಸ್ಸು, ಭೂಮಿ, ಜಲ, ಶಬ್ದ, ರೂಪ, ರಸ, ಗಂಧ, ಸ್ಪರ್ಶಗಳು, ಪ್ರಕೃತಿ ವಿಕೃತಿಗಳು, ಈ ಪ್ರಪಂಚ ಸೃಷ್ಟಿಗೆ ಕಾರಣವಾದ ಇತರ ವಸ್ತುಗಳು, ಇವೆಲ್ಲವೂ ರೂಪ ವಿಶಿಷ್ಟಗಳಾಗಿ ಅಲ್ಲಿರುವವು. ಮಹಾ ತೇಜಸ್ವಿಯಾದ ಅಗಸ್ತ್ಯನು, ತಪೋವೀರ್ಯವುಳ್ಳ ಮಾರ್ಕಂಡೇಯನು, ಜಮದಗ್ನಿ, ಭರದ್ವಾಜ, ಸಂವರ್ತ, ಚ್ಯವನ, ದೂರ್ವಾಸ, ಋಷ್ಯಶೃಂಗ, ಯೋಗಾಚಾರ್ಯನಾದ ಸನತ್ಕುಮಾರನು, ಅಸಿತ, ದೇವಲ, ತತ್ವಜ್ಞನಾದ ಜೈಗೀಷವ್ಯನು, ಇಂದ್ರಿಯಗಳೆಂಬ ಅಂತಃಶತ್ರುಗಳನ್ನು ಜಯಿಸಿದ ಋಷಭನು, ತಪೋಬಲವುಳ್ಳ ಮಣಿಯೆಂಬಿ ಮಹರ್ಷಿಗಳೆಲ್ಲರೂ ಆ ಬ್ರಹ್ಮನ ಸೇವೆಯಲ್ಲಿರುವರು. ಅಷ್ಟಾಂಗವುಳ್ಳ ಆಯುರ್ವೇದವು ಮೂರ್ತಿಮತ್ತಾಗಿ ಅಲ್ಲಿ ನೆಲೆಗೊಂಡಿರುವುದು. ನಕ್ಷತ್ರಗಳೊಡನೆ ಚಂದ್ರನು, ಸೂರ್ಯನು, ವಾಯುಗಳು, ಋತುಗಳು, ಸಂಕಲ್ಪವು, ಪ್ರಾಣವು, ಧರ್ಮಾರ್ಥ ಕಾಮಗಳು, ಹರ್ಷ, ದ್ವೇಷ, ತಪಸ್ಸು, ದಮ ಎಂಬಿವೆಲ್ಲವೂ ಆಕಾರ ವಿಶಿಷ್ಟಗಳಾಗಿ ಮಹಾವ್ರತವನ್ನು ಹಿಡಿದು ಅಲ್ಲಿ ಬ್ರಹ್ಮನನ್ನು ಉಪಾಸಿಸುತ್ತಿರುವವು. ಗಂಧರ್ವರ ಮತ್ತು ಅಪ್ಸರಸ್ಸುಗಳ 27 ಗಣಗಳು, ಎಲ್ಲ ದಿಕ್ಪಾಲಕರು ಆ ಸಭೆಯಲ್ಲಿ ಬಂದು ನೆರೆದಿರುವರು. ಶುಕ್ರ, ಬೃಹಸ್ಪತಿ, ಬುಧ, ಅಂಗಾರಕ, ಶನೈಶ್ಚರ, ರಾಹು ಮುಂತಾದ ಎಲ್ಲ ಗ್ರಹಗಳು, ವೇದ ಮಂತ್ರಗಳು, ರಥಂತರವೆಂಬ ಸಾಮವು, ಹರಿಮಂತ, ವಸುಮಂತರು, ದ್ವಾದಶಾದಿತ್ಯರು, ಅವರಿಗೆ ಅಧಿಪತಿಯಾದ ಸೂರ್ಯನು, ಅಗ್ನಿಹೋಮ, ಅಗ್ನಿಷ್ಟೋಮ, ಮಿತ್ರಾವರುಣ ಮೊದಲಾದ ಜಂಟಿ ದೇವತೆಗಳು, ಸಪ್ತ ಮರುತ್ತುಗಳು, ಅಷ್ಟವಸುಗಳು, ವಿಶ್ವಕರ್ಮನು, ಎಲ್ಲ ಪಿತೃದೇವತೆಗಳು, ಎಲ್ಲ ಹೋಮ ದ್ರವ್ಯಗಳು, ಋಗ್ಯಜುಸ್ಸಾಮ ಅಥರ್ವಣವೆಂಬ 4 ವೇದಗಳು, 6 ವೇದಾಂಗಗಳು, ಇತಿಹಾಸಗಳು, ಧನುರ್ವೇದವೇ ಮೊದಲಾದ ಉಪವೇದಗಳು ಅಲ್ಲಿ ಶರೀರವತ್ತಾಗಿ ಬ್ರಹ್ಮನನ್ನು ಉಪಾಸಿಸುವವು. ಯಾಗಗಳು, ಸೋಮಲತೆ, ಹವಿಸ್ಸನ್ನು ಭುಜಿಸತಕ್ಕ ದೇವತೆಗಳು, ಸಂಕಟಗಳಿಂದ ಉದ್ಧರಿಸತಕ್ಕ ಸಾವಿತ್ರಿ, ಮೇಧೆ ಅಂದರೆ ಕಲ್ಪನಾಶಕ್ತಿ, ಧೃತಿ ಅಂದರೆ ಜ್ಞಾಪಕ ಶಕ್ತಿ, ಶ್ರುತಿ ಅಂದರೆ ಶಬ್ದಶಕ್ತಿ, ಪ್ರಜ್ಞೆ ಅಂದರೆ ಜ್ಞಾನಶಕ್ತಿ, ಬುದ್ಧಿ, ಯಶಸ್ಸು, ತಾಳ್ಮೆ ಎಂಬ 7 ಬಗೆಯ ಸರಸ್ವತಿಯರು, ಸ್ತೋತ್ರಗಳು, ಸಾಧು ಸಾಮಗಳು, ಗಾಥೆಗಳು, ತರ್ಕಗಳಿಂದ ಕೂಡಿದ ಭಾಷ್ಯಗಳು, ನಾನಾ ಬಗೆಯ ಕಾವ್ಯ ನಾಟಕಗಳು, ಕಥೆಗಳು, ಆಖ್ಯಾಯಿಕೆಗಳು, ಕಾರಿಕೆಗಳು ಮೂರ್ತಿ ವಿಶಿಷ್ಟಗಳಾಗಿಯೇ ಅಲ್ಲಿರುವವು. ಗುರುಗಳನ್ನು ಪೂಜಿಸಿದ ಮಹಾಪುಣ್ಯಶಾಲಿಗಳು ಅಲ್ಲಿ ನೆರೆದಿರುವರು. ಕ್ಷಣ, ಲವ, ಮುಹೂರ್ತ, ಹಗಲು, ರಾತ್ರಿ, ಪಕ್ಷ, ಮಾಸ, ಋತು, ಸಂವತ್ಸರಗಳೆಂಬ ಕಾಲ ವಿಭಾಗಗಳು, ಕೃತ, ತ್ರೇತ, ದ್ವಾಪರ, ಕಲಿ, ಯುಗಸಂಧಿ ಎಂಬ 5 ಯುಗಗಳು, ಮಾನುಷ, ದೈವ, ಪೈತ್ತ, ಬ್ರಾಹ್ಮ ದಿನಗಳೆಂಬ 4 ಬಗೆಯ ದಿನ ಪರಿಮಾಣಗಳು, ಅಕ್ಷಯವಾದ ಕಾಲಚಕ್ರವು ಧರ್ಮಚಕ್ರವು ಅಲ್ಲಿ ಯಾವಾಗಲೂ ನೆಲೆಗೊಂಡಿರುವುದು. ದೇವಮಾತೆಯರಾದ ಅದಿತಿ, ದಿತಿ, ಧನು, ಸುರಸೆ, ವಿನತೆ, ಇರೆ, ಕಾಲಕಿ, ಕಲಿಕೆ, ಸುರಭಿ, ಸರಮೆ, ದೌತಮಿ, ಪ್ರಭೆ, ಕದ್ರು, ರುದ್ರಾಣಿ, ಶ್ರೀದೇವಿ, ಲಕ್ಷ್ಮಿ, ಭದ್ರೆ, ಷಷ್ಠಿ, ಪೃಥಿವಿ, ಶ್ರೀದೇವಿ, ಸ್ವಾಹಾದೇವಿ, ಕೀರ್ತಿ, ಸುರೆ, ಇಂದ್ರಾಣಿ, ಪುಷ್ಟಿ, ಅರುಂಧತಿ, ಸಮೃದ್ಧಿ, ಆಶೆ, ನಿಯತಿ, ಸೃಷ್ಟಿ, ರತಿ ಮೊದಲಾದ ದೇವತಾಸ್ತ್ರೀಯರು ಅಲ್ಲಿ ಬ್ರಹ್ಮನನ್ನು ಸೇವಿಸುತ್ತಿರುವರು. ಆದಿತ್ಯರು, ವಸುಗಳು, ರುದ್ರರು, ಮರುತ್ತುಗಳು, ಅಶ್ವಿನಿ ದೇವತೆಗಳು, ವಿಶ್ವೇ ದೇವತೆಗಳು, ಸಾಧ್ಯರು, ಮನೋವೇಗವುಳ್ಳ ಪಿತೃಗಳು ಇವರೆಲ್ಲ ಅಲ್ಲಿ ಬ್ರಹ್ಮನನ್ನು ಉಪಾಸಿಸುತ್ತಿರುವರು. ಭರತೋತ್ತಮ, ಪಿತೃದೇವತೆಗಳ ಗಣಗಳಲ್ಲಿ 7 ಬಗೆಯುಂಟು. ಅವರಲ್ಲಿ 4 ಬಗೆಯವರು ಸ್ಪರ್ಶಯೋಗ್ಯವಾದ ದೇಹವುಳ್ಳವರು. ಉಳಿದ 3 ಬಗೆಯವರು ಸ್ಪರ್ಶಯೋಗ್ಯವಲ್ಲದ ರೂಪು ಮಾತ್ರವುಳ್ಳವರು. ಮಹಾತ್ಮರಾದ ವೈರಾಜರು, ಅಗ್ನಿಷ್ಟಾತ್ತರು, ಸ್ವರ್ಗಚಾರಿಗಳಾಗಿ ಪ್ರಖ್ಯಾತಿ ಹೊಂದಿದ ಗಾರ್ಹಪತ್ಯರು, ಸೋಮಪರು, ಏಕಶೃಂಗರು, ಚತುರ್ವೇದಿಗಳು, ಕಲರು ಎಂಬಿ 7 ಬಗೆಯ ಪಿತೃಗಳುಂಟು. 4 ವರ್ಣಗಳಿಂದಲೂ ಪೂಜಿಸಲ್ಪಡತಕ್ಕ ಇವರನ್ನು ಮೊದಲು ಪುಷ್ಟಿಗೊಳಿಸಿದರೆ ಆಮೇಲೆ ಇವರಿಂದ ಚಂದ್ರನಿಗೆ ಪುಷ್ಟಿಯುಂಟಾಗಿ ಅವನು ವೃದ್ಧಿ ಹೊಂದುವನು. ಈ ಪಿತೃದೇವತೆಗಳೆಲ್ಲರೂ ಬ್ರಹ್ಮನ ಸಮೀಪದಲ್ಲಿದ್ದು ಆತನ ಸೇವೆಯನ್ನು ಮಾಡುತ್ತಿರುವರು. ಮತ್ತು ರಾಜೇಂದ್ರ, ಅಲ್ಲಿ ರಾಕ್ಷಸರು, ಪಿಶಾಚರು, ದಾನವರು, ಗುಹ್ಯಕರು, ಗರುಡರು, ಗಂಧರ್ವರು, ಪಶುಗಳು, ಸ್ಥಾವರ ಜಂಗಮಗಳು, ಇನ್ನೂ ಎಲ್ಲ ಮಹಾಭೂತಗಳು ಅಲ್ಲಿ ಬ್ರಹ್ಮನನ್ನು ಉಪಾಸಿಸುವವು. ದೇವರಾಜನಾದ ಪುರಂದರನು, ಯಮನು, ಕುಬೇರನು, ಪಾರ್ವತಿ ಸಮೇತನಾದ ಮಹಾದೇವನು, ಷಣ್ಮುಖನು ಯಾವಾಗಲೂ ಅಲ್ಲಿಗೆ ಬಂದು ಅಲ್ಲಿ ಬ್ರಹ್ಮನನ್ನು ಉಪಾಸಿಸುತ್ತಿರುವರು. ಶ್ರೀಮನ್ನಾರಾಯಣನು, ದೇವರ್ಷಿಗಳು, ವಾಲಖಿಲ್ಯರು, ಇನ್ನು ಯೋನಿಜರು, ಅಯೋನಿಜರು ಆದ ಅನೇಕ ಋಷಿಗಳು ಆ ಬ್ರಹ್ಮಸಭೆಯಲ್ಲಿ ಸೇರಿರುವರು. ಓ ಧರ್ಮಪುತ್ರ, ಹೆಚ್ಚೇಕೆ ಈ ಪ್ರಪಂಚದಲ್ಲಿ ಕಾಣಿಸುವ ಸ್ಥಾವರ ಜಂಗಮಗಳು ಯಾವ ಯಾವ ಉಂಟೋ ಅವನ್ನೆಲ್ಲ ಆ ಸಭೆಯಲ್ಲಿಯೇ ನಾನು ಪ್ರತ್ಯಕ್ಷವಾಗಿ ನೋಡಿ ಬಂದೆನು.
ನಿತ್ಯ ಬ್ರಹ್ಮಚಾರಿಗಳಾದ, ಅಂದರೆ ಊರ್ಧ್ವರೇತಸುಳ್ಳ 88,000 ಮಂದಿ ಋಷಿಗಳು, ಸಂತಾನವನ್ನು ಪಡೆದ 80,000 ಋಷಿಗಳು ಅಲ್ಲಿರುವರು. ಹೀಗೆ ದೇವತೆಗಳು, ಋಷಿಗಳು ಅಲ್ಲಿ ಪ್ರತಿದಿನವೂ ಬ್ರಹ್ಮಸಭೆಗೆ ಬಂದು ಬ್ರಹ್ಮದೇವನನ್ನು ದರ್ಶನ ಮಾಡಿ ತಲೆ ಬಗ್ಗಿ ನಮಸ್ಕರಿಸಿ ಹೋಗುವರು. ತನ್ನಲ್ಲಿಗೆ ಅತಿಥಿಗಳಾಗಿ ಬಂದ ದೇವ, ದಾನವ, ಯಕ್ಷ, ರಾಕ್ಷಸ, ಗರುಡ, ಪನ್ನಗ, ಗಂಧರ್ವ, ನಾಗಾದಿ ದೇವಗಣದವರನ್ನು, ಬ್ರಾಹ್ಮಣರನ್ನು ಸರ್ವಭೂತ ದಯಾಪರನಾದ ಬ್ರಹ್ಮದೇವನು ಅವರವರಿಗೆ ತಕ್ಕ ರೀತಿಯಿಂದ ಆದರಿಸಿ ಕಳುಹಿಸುವನು. ವಿಶ್ವಾತ್ಮಕನಾದ ಆ ಬ್ರಹ್ಮನು ತನ್ನಲ್ಲಿಗೆ ಬಂದವರನ್ನೆಲ್ಲ ಪ್ರಿಯ ವಾಕ್ಯದಿಂದಲೂ ಸಮ್ಮಾನಗಳಿಂದಲೂ ಸತ್ಕರಿಸಿ ಅವರವರ ಕೋರಿಕೆಗಳನ್ನು ಈಡೇರಿಸಿ ಕಳುಹಿಸುವನು. ಹೀಗೆ ಅಲ್ಲಿಗೆ ಬರುತ್ತಲೂ ಹೋಗುತ್ತಲೂ ಇರುವವರಿಂದ ಆ ಸಭೆಯು ತುಂಬಿ ತುಳುಕುತ್ತಾ ನಿತ್ಯಾನಂದ ಪ್ರದವಾಗಿರುವುದು. ಸರ್ವಕಾಂತಿ ಸಂಪನ್ನವಾಗಿ ಸದಾ ಬ್ರಹ್ಮರ್ಷಿ ಗಣಗಳಿಂದ ತುಂಬಿದ ಆ ಬ್ರಹ್ಮಸಭೆಯು ಆ ಬ್ರಹ್ಮನ ದಿವ್ಯ ತೇಜಸ್ಸಿನಿಂದ ಮತ್ತಷ್ಟು ಶೋಭಾತಿಶಯವನ್ನು ಹೊಂದಿ ಬೆಳಗುತ್ತಿರುವುದು. ಓ ಧರ್ಮರಾಜ, ಮನುಷ್ಯ ಲೋಕದಲ್ಲಿ ನಿನ್ನ ಸಭೆಯು ಹೇಗೋ ಹಾಗೆ ದೇವಲೋಕದಲ್ಲಿ ಮಹಾ ಅತಿಶಯವಾದ ಆ ಸಭೆಯನ್ನು ನಾನು ಕಣ್ಣಾರೆ ನೋಡಿ ಬಂದೆನು. ಹೀಗೆ ನಾನು ಅನೇಕ ದೇವಸಭೆಗಳನ್ನೆಲ್ಲ ನೋಡಿರುವೆನು. ಈ ನಿನ್ನ ನೂತನ ಸಭೆಯು ಈ ಲೋಕದಲ್ಲಿ ಎಲ್ಲಕ್ಕಿಂತಲೂ ಮೇಲು ಎಂಬುದರಲ್ಲಿ ಸಂದೇಹವಿಲ್ಲ ಎಂದನು. ಇದು 11ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.